ಮತ್ತೆ ಕೇಳ್ತೀರಾ? ಕೋಳಿಗಳು ಗೊತ್ತಾ? ಗೊತ್ತಲ್ವಾ? ಓಕೆ, ಕೋಳಿಗಳಿಗೆ ಸಂಬಂಧಪಟ್ಟಂತೆ ಹೇಳೋಣವಾ? ಒಂದು ಕೋಳಿಗಳದ್ದು ಒಂದು ಫ್ಯಾಮಿಲಿ ಇತ್ತು. ಕೋಳಿಗಳು ಇರ್ತಾವಲ್ಲ, ಆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮರಿಗಳು ಇರ್ತಾವ ನೋಡು. ಆ ಕೋಳಿನ ಹೆಂಗ್ ಜೋಪಾನ ಮಾಡತ್ತಲ್ಲ ಸಣ್ಣ ಮಕ್ಕಳಿಗೆ, ಸಣ್ಣ ಮರಿಗಳಿಗೆ ಜೋಪಾನ ಮಾಡತ್ತಾ ಮಾಡಲ್ಲ ಕೋಳಿ? ಮಳಿ ಬಂದಾಗ ನೀರ್ ಹತ್ಬಾರ್ದು ಅಂತಂದ್ರೆ ರೆಕ್ಕೆ ಎಲ್ಲ ಬಿಚ್ಕೊಂಡು ಒಳಗ್ ಕರ್ಕೊಂಡ್ಬಿಡ್ತದ ಹಿಂಗ, ಹೌದಿಲ್ಲ? ಗೂಡು ಮಾಡಿ ಕಾಳುಗಳನ್ನ ತಂದ್ ಹಾಕ್ತದ. ಕಾಳುಗಳನ್ನ ತಂದ್ ಹಾಕ್ತದ ಇಲ್ಲ? ಎಲ್ಲ ಮಾಡ್ತಿರ್ತದ. ಅದ್ರೊಳಗ ಒಂದ್ ಅಜ್ಜಿ ಕೋಳಿ ಇರ್ತದ, ವಯಸ್ಸಾಗಿರೋ ಅಜ್ಜಿ ಕೋಳಿ ಇರ್ತದ. ಆ ಕೋಳಿಗೆ ಒಂದಿನ ಹಾವು ಕಚ್ಚಿರುತ್ತೆ. ಕೋಳಿ ಕಾಲಿಗೆ ಏನಾಗಿರ್ತದ? ಹಾವು ಗೊತ್ತಲ್ಲ? ಹಾವು ಕಚ್ಚಿರ್ತದ. ಆ ಕಾಲೆಲ್ಲ ಒಂಥರ ಆಗ್ಬಿಡ್ತದ, ಒಂಥರ ಆಗ್ತದ. ಅದು ತನ್ನ ಕುಟುಂಬಕ್ಕೆ ಬಂದ್ ಸೇರ್ಕೋತದ. ಅವಾಗ ಅಮ್ಮ ಕೋಳಿ ಸಣ್ಣ ಮರಿಗಳಿಗೆ ನೋಡ್ಕೋತಿತ್ತಲ್ಲ, ಆ ಕೋಳಿ ಹೇಳ್ತದ, ನನ್ನ ಮರಿಗಳು ಸಣ್ಣ ಸಣ್ಣ ಮರಿಗಳದವ, ನಿನ್ ಕಾಲ್ ಏನಾಗ್ಲತ್ತದ, ದಿನದಿಂದ ದಿನ ಕೊಳಿಲಿಕತ್ತದ, ನೀನ್ ನನ್ನ ಹತ್ರ ಇರ್ಬೇಡ, ನೀನ್ ಹೊರಗ್ ಹೋಗ್ಬಿಡು, ನೀನ್ ಎಲ್ಲಾದ್ರೂ ಹೋಗಿರು, ನಮ್ಮ ಮನೆಗ್ ಬರ್ಬೇಡ ಅಂತ ಹೇಳ್ಬಿಡ್ತದ. ಹಂಗಂದಾಗೆ ಆ ಕೋಳಿ ಹತ್ಕೋತ ಕಾಲ್ ಪೇನ್ ಮಾಡ್ಕೊಂಡು ಆ ಫ್ಯಾಮಿಲಿ ಬಿಟ್ಟು ಮತ್ತೊಂದ್ ಕಡೆಗೆ ಹೋಗ್ತದ. ಅದು ಹೋಗೋದನ್ನ ಒಂದು ಕಬೂತರ್, ಪಾರಿವಾಳ ಗೊತ್ತಲ್ಲ, ಪಾರಿವಾಳ ನೋಡ್ತದ. ಪಾರಿವಾಳ ನೋಡಿ ಮತ್ತೊಂದು ಗುಂಪಿರ್ತಾವ. ಇವಾಗ ತನು ಮನೆಗೆ ಒಂದಿಷ್ಟು ಕೋಳಿ ಇದ್ವು, ದಾಕ್ಷಾಯಿಣಿ ಮನೆಗೆ ಒಂದಿಷ್ಟು ಕೋಳಿ ಇದ್ವು ಅನ್ಕೋ. ದಾಕ್ಷಾಯಿಣಿ ಮನೆ ಕೋಳಿ ಕಾಲಿಗೆ ಹಾವು ಕಚ್ಚಿದ್ದು, ಪೇನ್ ಆಗಿ ಹೊರಗೆ ಹೊಂಟದ. ಆ ಕಬೂತರ್ ಬಂತಲ್ಲಿ, ಯಾರು ಬಂದು, ಸುಮಿತ್ ಅನ್ನತಕ್ಕಂಥ ಒಂದು ಪಾರಿವಾಳ ಬಂದು ತನ್ನ ಮನೆಗೆ ಇದ್ವಲ್ಲ ಕೋಳಿಗಳಿಗೆ, ಆ ಕೋಳಿಗಳಿಗೆ ಸುಮಿತ್ ಪಾರಿವಾಳ ಹೇಳ್ತದ, ನೀನು ಸಣ್ಣವರಿರಾಗ ಒಬ್ಬ ಅಕ್ಕನ್ ಕಳ್ಕೊಂಡಿದ್ದೀರ ನೋಡು, ಒಂದು ಅಕ್ಕ ಮಿಸ್ ಆಗಿರ್ತಾಳ, ಕಳ್ಕೊಂಡಿದ್ದೀರಲ್ಲ, ಆ ಅಕ್ಕ ಇವಾಗ ಅಳ ಅಲ್ಲಿ, ಕಾಲಿಗೆ ಹಾವು ಕಚ್ಚದ, ಕಾಲ್ ಪೇನ್ ಆಗ್ಲತ್ತದ, ಅದಕ್ಕೋಸ್ಕರ ಆಕಿ ಕುಂಟಿ ಕುಂಟಿ ನಡ್ಕೊಂಡು ಅಲ್ಲಿ ಕಾಲ್ ಬ್ಯಾನಿ ಮಾಡ್ಕೊಂಡಾಳ, ನಾನ್ ನೋಡೀನಿ ಅಂತ ಹೇಳ್ತಾರ. ಈಕಿನ ಮನೆಗಿದ್ದು ಕೋಳಿಗಳೇನಂತವ, ಕಾಲ್ ಬ್ಯಾನಿ ಮಾಡ್ಕೊಂಡಾಳ, ಆಕಿಗೆ ಯಾರು ನೋಡ್ಬೇಕೀಗ? ಆಕಿಗೆ ಯಾರು ನೋಡ್ಬೇಕು? ಆಮೇಲೆ ಹೋಗಿ ನೋಡಿದ್ರಾಯ್ತು, ನಮಗ್ ಕೆಲ್ಸ ಅದ, ನಾವ್ ಮರಿಗಳಿಗೆ ಸಾಕ್ಬೇಕು, ನಾವು ಸಲುಬೇಕು, ತಗೊಂಬಂದ್ ಹಾಕ್ಬೇಕು, ನಮ್ದೇ ಆದ ಕುಟುಂಬ ಅದ, ನಮ್ಗೆ ಹೋಗೋದಕ್ಕೆ ಟೈಮ್ ಇಲ್ಲ ಅಂದ್ಬಿಡ್ತಾವ. ಇನ್ನೇನ್ ಮಾಡೋದು? ಪಾರಿವಾಳ ಸುಮ್ಮನಾಗ್ತದ. ಮತ್ತೊಂದ್ 15 ದಿನ ಬಿಟ್ಟು ಬಂದ್ ಹೇಳ್ತದ, ಅಯ್ಯೋ ನಿಮ್ಮ ಅವಾಗ ಸಣ್ಣವರಿದ್ದಾಗ ಅಕ್ಕ ಅಕ್ಕ ಅಂತಿದ್ರಿ, ಇವಾಗ ವಯಸ್ಸಾದ ಅಕ್ಕ ಸಿಕ್ಕಾಳ, ಇಂತಲ್ಲಳ ಹುಷಾರಿಲ್ಲ, ಹೋಗಿ ನೋಡ್ರಿ ಅಂದ್ರು ಹೋಗಿ ನೋಡಲಾಗಿರಲ್ಲ ಅಂತ ಒಂದ್ 15 ದಿನ ಆದ್ಮೇಲೆ ಬಂದು ಬೈತದ ಪಾರಿವಾಳ ಬಂದು. ಅವಾಗ ಹೇಳ್ತದ, ಆಮೇಲೆ ಹೋಗಿ ನೋಡ್ತೀವಿ ನಾವೆಲ್ಲ, ಈಗ ನಮ್ ಕೆಲ್ಸ ಅದ, ಹೋಗಕ್ಕ ಆಗಲ್ಲ, ಹೋಗೋದಕ್ ನಮ್ಗ ಆಗಲ್ಲ ಅಂತ ಹೇಳ್ತದ. ಹೋಗೋದಕ್ ನಮ್ಗ ಆಗಲ್ಲ ಅಂತ ಹೇಳಿದ ತಕ್ಷಣ ಸಿಟ್ಟು ಬಂದ್ಬಿಡ್ತದ ಪಾರಿವಾಳಕ್ಕೆ. ಏಯ್, ಪಾರಿವಾಳಕ್ಕೆ ಸಿಟ್ಟು ಬಂದ್ಬಿಡ್ತದ. ಅವಾಗ ಏನ್ ಮಾಡ್ತದ ಪಾರಿವಾಳ, ಒಂದ್ ಸ್ವಲ್ಪ ದಿನ ಬಿಟ್ಟು ಮತ್ತೆ ಬಂದ್ ಹೇಳ್ತದ, ಮತ್ತೆ ಬಂದ್ ಹೇಳ್ತದ, ನೀವು ಕಳ್ಕೊಂಡ್ಬಿಡ್ತೀರಿ ನಿಮ್ಮ ಅಕ್ಕನೇ, ಸಾಯೋ ಸ್ಥಿತಿಯಲ್ಲಿದ್ದಾಳೆ ಹೋಗು ಅಂತೇಳಿ. ಸಾಯೋ ಸ್ಥಿತಿಯಲ್ಲಿ ಅದಾಳ ಹೋಗು ಅಂತ ಹೇಳಿದ್ರು ಸಹ ಇವ್ರು ಹೋಗೋಕ್ ತಯಾರಿರ್ಲಿಲ್ಲ. ಎಂತ ಅಕ್ಕ ನೀನು ಅಂತ ಹೇಳಿದ್ರು. ಎಂತವ್ರು ನೀವೆಲ್ಲ, ನಿಮ್ಮ ಅಕ್ಕ ಹುಷಾರಿಲ್ಲ, ಕಾಲೆಲ್ಲ ಪೇನ್ ಆಗ್ಯದ ಅಂತ ಹೋಗ್ತೀರಿ. ಅದೇ ಒಂದಿಷ್ಟು ಗಂಟು ಮಾಡಿಟ್ಟಳು, ಜಗ್ಗೆ ಗಳಿಸಿಟ್ಟಿದ್ದಳು ಅಂದ್ರೆ ದುಡ್ಡದ ಜಗ್ಗ್ಯದ ಅಂತೇಳಿ ನೋಡೋದಕ್ ಹೋಗ್ತಿದ್ರಿ, ತಗೊಳೋದಕ್ ಹೋಗ್ತಿದ್ರಿ. ಇವಾಗ ಪಾಪ ಕಾಲ್ ಬ್ಯಾನಿ ಮಾಡ್ಕೊಂಡ್ ಬಿದ್ದಾಳ, ನೋಡೋದಕ್ ಹೋಗಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾರೆ. ನಿಂದ್ರಲ್ಲಿ ಯೋಚನೆ ಮಾಡ್ತಾರೆ. ಆಯ್ತು, ಆ ಪಾರಿವಾಳ ಬಂತು, ಅಯ್ಯೋ ಹೆಂಗ್ ಮಾಡ್ತಾರಲ್ಲ ಇವ್ರು ಅಂತೇಳಿ ಅದು ಬೇಜಾರಾಯ್ತು. ಮುಂದೊಂದಿನ ಆ ಕೋಳಿ ಸತ್ತೋಯ್ತು. ಕೋಳಿ ಸತ್ತ ತಕ್ಷಣ ಎಲ್ಲರೂ ಬಂದ್ರು. ಇದ್ದಾಗ ಯಾರು ನೋಡ್ಲಿಲ್ಲ, ಅದು ಕಾಲ್ ಬ್ಯಾನಿ ಆದಾಗ ನೋಡ್ಲಿಲ್ಲ, ಅದಕ್ಕೂ ಪೇನ್ ಆಗ್ಲತ್ತಿತ್ತು, ಹಶುವು ನೀರಡಿಕೆ ಎಲ್ಲ ಆಗಿತ್ತು, ಹಾರೈಕೆ ಬೇಕಾಗಿತ್ತು. ಅವಾಗ ಯಾರು ಅದನ್ನ ಗಮನಿಸ್ಲಿಲ್ಲ. ಅದು ಸತ್ತ ಕೂಡ್ಲೆ ಎಲ್ಲರೂ ಬಂದ್ರು ನಾಟಕ ಮಾಡೋದಕ್ಕೆ. ಎಲ್ರು ಬಂದ್ರು. ಎದಕ್ ಬಂದ್ರು? ಅಯ್ಯೋ ಹೋಗ್ಲಿಲ್ಲ ಅಂದ್ರೆ ಏನಾರ ಅನ್ಕೋತಾರೆ ಅಂತ, ಹೋಗ್ಲಿಲ್ಲ ಅಂದ್ರೆ ಏನೋ ಅನ್ಕೋತಾರೆ. ಇವಾಗ ನಿಮ್ ಕಡೆಗೆ ನಿಮ್ ಕೆಲವೊಬ್ರು ಅಜ್ಜಿ ತಾತದವ್ರು ಬಲ್ಲಿದ್ದೀರಾ, ಅಮ್ಮ ಅಪ್ಪ ಬಲ್ಲಿದ್ದೀರಾ, ಇದ್ದೀರಾ ಇರಲ್ವಾ? ನಿಮ್ಮ ಅಜ್ಜಿ ತಾತನ ನೀವ್ ಎಷ್ಟು ಕೇರ್ ಮಾಡ್ಬೇಕಲ್ವಾ?
Yes, ma'am.
ನಿಮ್ಮ ಅಪ್ಪ ಅಮ್ಮನ ಇಷ್ಟು ಸಣ್ಣವರಿಂದ ಬೆಳೆಸಿ ಇಷ್ಟು ದೊಡ್ಡವರನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಕಾಲ್ ಬ್ಯಾನೆ ಆಗುತ್ತೋ, ಸಂದರ್ಭ ಕೆಲವೊಂದು ಸಲ ತಿಂದಿರೋದು ಅರಗ್ಲಾರ್ದೆ ವಾಮಿಟ್ ಮಾಡ್ಕೊಂಡಿರ್ತಾರೋ, ಹುಷಾರಿಲ್ದೆ ಮಲಗಿರ್ತಾರೋ, ಅವ್ರನ್ನ ಹಾರೈಕೆ ನಾವು ಮಾಡ್ಬೇಕಾ ಮಾಡ್ಬಾರ್ದಾ? ಅವ್ರ ಹಾರೈಕೆ ನಾವು ಮಾಡ್ಬೇಕು. ಬದುಕಿದಾಗ ಅವರ ನೋಡ್ಕೊಳ್ಳದೆ ಹೋದ್ಮೇಲೆ ಸತ್ತ ಮೇಲೆ ಹೋಗಿ ನೋಡಿದ್ರೆ ಏನ್ ಪ್ರಯೋಜನ? ಇದ್ದಾಗ ನಮ್ಮವರನ್ನ ನೋಡ್ಬೇಕು, ಸತ್ತ ಮೇಲೆ ಹೋಗಿ ನೋಡೋದಲ್ಲ.
ನೋಡ್ಬೇಕು.
ಅದಕ್ಕೆ ನಾವೇನ್ ಮಾಡ್ಬೇಕು? ಮನುಷ್ಯರಿದೀವಿ, ನಾವೆಲ್ಲ ಮನುಷ್ಯರಿದೀವಲ್ಲ, ಭಾವನೆಗಳು ಅರ್ಥ ಆಗತ್ತಲ್ಲ.
Yes.
ಎಲ್ಲಾದ್ರೂ ಕಣ್ಣಿಗೆ ಇವಾಗ ನೋಡು, ಒಂದೇಟಿ ಹಿಂಗ ಪೂನಮ್ ಹೊಡೆದ್ರೆ ಪೇನ್ ಆಗತ್ತ ಆಗಲ್ಲ?
ಅದಲ್ಲ, ನೋವಾಗ್ತದಲ್ಲ ನಮಗೆ, ನೋವಾಗ್ತದ. ನೀವು ರ್ಯಾಶ್ ಆಗಿ ಕಟುವಾಗಿ ನಿಮ್ಮ ಅಜ್ಜಿಗೋ ನಿಮ್ಮ ಅಪ್ಪಗೋ, ಏ ನನ್ನಿಂದ ಆಗಲ್ಲ ಹೋಗು, ನನ್ಗೆ ಹೇಳ್ದೆ, ಈ ತರ ರ್ಯಾಶ್ ಆಗಿ ಬರೀ ನಾನೇ ಮಾಡ್ಬೇಕೇನು, ನಾನೇ ನಿನ್ ಊಟ ಕೊಡ್ಬೇಕೇನು, ನಾನೇ ನೀರ್ ತಂದು ಕೊಡ್ಬೇಕೇನು, ಅಕ್ಕಿಗೆ ಇಕ್ಕಿಗೆ ಅಂತೀರಲ್ಲ, ಅದು ಶುದ್ಧ ತಪ್ಪು. ನೀವು ಸಣ್ಣವರಿದ್ದಾಗ ನಿಮ್ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ತಿಂದದ್ದು ಒರೆಸಿ ಮಾಡಿರ್ತೀರಲ್ಲ ಕಕ್ಕ ಮನೆಗೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿರೋ ಬಟ್ಟೆ ಹಾಕಿ ಮೇಕಪ್ ಮಾಡಿ ನನ್ ಮುದ್ದು ಅಂತೇಳಿ ಪ್ರೀತಿಸ್ತಾರಲ್ಲ, ಅಂತವ್ರಿಗೆ ವಯಸ್ಸಾಗ್ಯದ ಅಂತ ಅಂದ ಮಾತ್ರಕ್ಕೆ ಅವ್ರನ್ನ ಬೇಕಾಬಿಟ್ಟಿ ನೋಡ್ಕೊಳ್ತೀವ? ಬೇಕಾಬಿಟ್ಟಿ ನೋಡ್ಕೊಳ್ಬೇಕಾ ಅವ್ರನ್ನ? ನೀವ್ ಸಣ್ಣರಿದ್ದಾಗ ಅವ್ರು ಅಷ್ಟೇ ಮುದ್ದು ಮಾಡಿದ್ರಲ್ಲ, ಇವಾಗ ಶಕ್ತಿ ಕಡಿಮೆ ಆಗ್ಯದ. ಅಜ್ಜಿಗೆ ಹೊರಗೆ ಹೋಗಕ್ಕಾಗಲ್ಲ, ಬಡಗೆ ಹಿಡ್ಕೊಂಡು ಪಟ್ನೆ ಹೋಗಕ್ಕಾಗಲ್ಲ. ಏನೋ ಟೈಮ್ಸ್ ವಾಮಿಟ್ ಬಂದಿರ್ತದೆ, ಸಡನ್ಲಿ ವಾಮಿಟ್ ಮಾಡಿರ್ತೀವಿ, ಮಾಡಿರ್ತಾರಿಲ್ಲ. ನೀವುಗಳು ಬಸ್ಸಲ್ಲಿ ಹೋಗ್ತೀರಿ, ನಿಮ್ಮಮ್ಮ ಒಂದ್ಸಲನೇ ಬೈದಾರೇನು ವಾಮಿಟ್ ಆದ್ರೂ ಅಯ್ಯೋ ನನ್ ಕೂಸು ಎಷ್ಟು ಫೀಲ್ ಆಗ್ತಾರಲ್ಲ. ನಮ್ಗೇನಾರೇ ನೋವಾದ್ರೆ ಫೀಲ್ ಆಗ್ತಾರ ಇಲ್ಲ? ಮತ್ ನಮ್ಮ ಅಜ್ಜಿ ತಾತ ನೋವಾದ್ರೆ ಅವ್ರು ನಮಗ್ ಮಾಡಿದ್ ನೆನಪಿರ್ಬೇಕಲ್ಲ ನಮ್ಗ. ನಮಗ್ ನೆನಪಿಲ್ಲ ಅಂದ್ರೂನು ಅವ್ರು ನಮಗ್ ಬೆಳೆಸಿರ್ತಾರಲ್ವಾ. ಅದೇ ತರ ನಾವು ಸಣ್ಣರಿದ್ದಾಗ ಎಲ್ಲ ಮಾಡ್ಕೊಂಡೇ ಬಂದಿದ್ದೀವಲ್ಲ, ಏನ್ ಏಕ್ದಮ್ ಹಿಂಗೆ ಆಗ್ಬಿಟ್ಟಿವೆ?
ಇಲ್ರಿ ಮಿಸ್.
ಮೂಗ್ ಬಂದ್ರೆ ವರ್ಷ ಸೆರಗು ತಗೊಂಡು ವರ್ಷಿರ್ತಾರ, ವರ್ಷಿರಲ್ಲ. ಮತ್ ಇವಾಗ ನಮ್ಮ ಅಜ್ಜಿ ಊಟ ಮಾಡಿಸಿ ಮೈ ಮೇಲೆಲ್ಲ ಚೆಲ್ಕೊಂಡ್ರೆ ಅದನ್ನ ಕ್ಲೀನ್ ಮಾಡದೆ ತಪ್ಪೇನು?
ತಪ್ಪಿಲ್ರಿ ಮಿಸ್.
ಮಾಡ್ಬೇಕಿಲ್ಲ. ಅದಕ್ಕೆ ಹೇಳಿದ್ದು, ಮನೆಯಲ್ಲಿ ಮೊದಲು ಹಿರಿಯರನ್ನ ಗೌರವಿಸ್ಬೇಕು, ಅವ್ರನ್ನ ಪ್ರೀತಿಯಿಂದ ನೋಡ್ಕೋಬೇಕು.
ಮಾಡ್ಬೇಕು.
ನಿಮ್ ಮನೆಗೆ ಅಜ್ಜಿ ತಾತ ಅಮ್ಮ ಅಪ್ಪ ಹೆಂಗ್ ಬಂದ್ ಹಂಗೆ ಬಂದು ಇಲ್ಲಿ ಭವಾನಿ ಮುಂದೆ ಬಂದು ಗ್ರೌಂಡ್ ಸ್ವಚ್ಛ ಮಾಡಿ ಅಮ್ಮ ತಾಯಿ ಅಂತೇಳಿ ದೇವ್ರ ಮುಂದೆ ಬಂದು ನಿಂತ್ರೆ ದೇವ್ರೇನು ಮಾಡಲ್ಲ. ದೇವ್ರಿರೋದೇ ನಮ್ಮ ಮನೆಯಲ್ಲಿ ಇರ್ತಕ್ಕಂತ ಹಿರಿಯರ ರೂಪದಲ್ಲಿ. ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲರೂ ಇದೀವೆಲ್ಲ, ಸಹೋದರ ಅಣ್ಣ ತಂಗಿ ಎಲ್ಲರೂ ಪ್ರೀತಿಯಿಂದ ಇದ್ದಾಗ ಆ ದೇವ್ರಿಗೆ ಖುಷಿ ಆಗ್ಬಿಡುತ್ತಂತೆ. ಇವ್ರ ಮನೆ ನೋಡು ಎಷ್ಟ್ ಚೆನ್ನಾಗಿದೆ, ಸಂಸಾರ ನೋಡು ಎಷ್ಟ್ ಚೆನ್ನಾಗಿದೆ, ಅಜ್ಜಿ ತಾತ ನೋಡು ಎಷ್ಟ್ ಚಂದ ನೋಡ್ಕೋತಾರೆ, ಅಪ್ಪ ಅಮ್ಮನ ಎಷ್ಟೊಂದು ಗೌರವಿಸ್ತಾರೆ, ಇಂಥವ್ರ ಮನೆಯಲ್ಲಿ ನಾನು ಇರ್ಬೇಕು ಅನ್ನತ್ತಂತೆ ಆ ದೇವ್ರು ಸಹ. ಅದಕ್ಕೆ ಮನೇಲಿರೋರನ್ನ ನಾವ್ ಹೇಗ್ ನೋಡ್ಕೋಬೇಕು?
ಚಂದವಾಗಿ.
ಪ್ರೀತಿಯಿಂದ ನೋಡ್ಕೋಬೇಕು. ಅಜ್ಜಿ ತಾತ ವಯಸ್ಸಾದ್ರೂ ಸಹ ಪ್ರೀತಿಯಿಂದ ನೋಡ್ಕೋಬೇಕು. ನಿಮ್ಗೋಸ್ಕರ ಇವತ್ತಿಗೂ ಬಡದಾಡ್ತಿರ್ತಾರಲ್ಲ ನೋಡ್ರಿ, ಏನಾದ್ರೂ ತಿನ್ನೋದು ತಂದಿದ್ರೆ ಅವ್ರು ತಿನ್ನಲ್ಲ ಅದನ್ನ, ನನ್ ಮೊಮ್ಮಗಳಿಗೆ ಬೇಕು ತೆಗೆದಿಟ್ಟಿರ್ತಾರಲ್ಲ.
Yes, miss.
ನಿಮ್ಮಮ್ಮ ಯಾವತ್ತರ ನಿಮ್ಮನ್ ಬಿಟ್ಟು ತಿಂದಿರ್ತಾರೇನು? ಏ ಇಲ್ಲ, ನಮ್ ಕುಶಾಲಕ್ ಬೇಕಿದು ತೆಗೆದಿಟ್ಟಿರ್ತಾರ. ತೆಗೆದಿಟ್ಟಿರ್ತಾರ ಇರಲ್ಲ?
ನಿಮಗೆ ಪ್ರತಿ ಸಲ ಒಂದು ಹೊಸ ಡ್ರೆಸ್ ತಗೋತಾರೆ, ನಿಮ್ಮ ಅಮ್ಮ ಅಪ್ಪ ತಗೊಂಡಿರ್ತಾರೆ? ಇರ್ಲಿ ಬಿಡು, ಇದ್ರ ಮೇಲೆ ನೋಡೋಣ, ಆಮೇಲೆ ಯಾವಾಗೋ ತಗೊಳ್ಳೋಣ ಅಂತಾರೆ. ಮೊದಲು ನಿಮ್ಗಳಿಗೆ ಕೊಡಿಸ್ತಾರಲ್ಲ, ಮೊದಲು ನಿಮ್ಗಳಿಗೆ ಕೊಡಿಸ್ತಾರ ಅಂದಮೇಲೆ ನಾವು ಅವ್ರನ್ನ ಪ್ರೀತಿಸ್ಬೇಕಾ ಇಲ್ವಾ? ಆರ್ಯನ್, ಅವ್ರು ಮಾಡೋ ಕೆಲಸಕ್ಕೆ ನಾವು ಜವಾಬ್ದಾರಿಯಿಂದ ಇರಬೇಕಾ ಇಲ್ಲ? ಅವ್ರನ್ನ ಎಷ್ಟು ನೋಡಿಕೊಂಡ್ರೂ ಕಡಿಮೆನೆ. ಗುಡಿಯಲ್ಲಿ ಮಾತಾಡದೇ ಇರೋ ದೇವರಿದ್ರೆ ಮನೆಯಲ್ಲಿ ಮಾತಾಡೋ ದೇವರಿದ್ದಾರೆ. ಅವ್ರನ್ನ ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡ್ರಿ. ಅಯ್ಯೋ ನನ್ನ ಬಂಗಾರ, ಚೆನ್ನಾಗಿರು, ಚೆನ್ನಾಗಿ ಕಲಿ ಅಂತ ಆಶೀರ್ವಾದ ಮಾಡ್ತಾರೆ ಇಲ್ಲ? ಮುಟ್ಟಿ ಬಂಗಾರ ಅಂತ ಹಿಂಗೆ ಕೆನ್ನೆ ಸವರಿ ಮುದ್ದು ಮಾಡ್ತಾರೆ. ಮಾಡ್ತಾರೆ ಮಾಡಲ್ಲ? ಗುಡನ್ ದೇವ್ರು ಮಾಡಿದಾರಾ? ಮೊದಲು ಮನೆಯಲ್ಲಿರೋ ದೇವ್ರನ್ನ ಪೂಜಿಸ್ರಿ. ಆವಾಗ ಆ ದೇವ್ರ ಹತ್ರ ಹೋದ್ರು ಆ ದೇವ್ರಿಗೊಂದು ಮೆಸೇಜ್ ತಲುಪುತ್ತೆ, ಓ ಇವ್ರು ಮನೆಗಿರೋರಿಗೆ ಇವರು ತುಂಬ ಚೆನ್ನಾಗಿ ನೋಡ್ಕೋತಾರೆ, ಸೊ ನಾನು ಇವ್ರನ್ನ ಕೇಳಿದ್ದೆಲ್ಲ ಕೊಟ್ಟು ಬಿಡಬೇಕು ಅಂತ ಆ ದೇವ್ರಿಗೆ ಅನಿಸ್ಬಿಡ್ತದ. ಇಲ್ಲ ದೇವ್ರಿಗೆ ಅನ್ಸಲ್ಲ, ಅಯ್ಯೋ ಮನೆಗೆ ಅವ್ರ ಅಜ್ಜಿ ತಾತಗೆ ಹೆಂಗೆ ಬಂತು ಹಂಗೆ ಬೈತಾರೆ, ಇದಕ್ಕೇನು ಕೊಡೋದು ಬೇಡ, ನಾನು ಪನಿಷ್ಮೆಂಟೇ ಕೊಡಮ್ಮ ವಾಪಸ್ ಅಂತೇಳಿ ದೇವ್ರ ಮನಸ್ಸಿನಾಗೂ ಬಂದ್ಬಿಡ್ತದ. ಅದಕ್ಕೆ ಮನೆಯಲ್ಲಿರೋರಿಗೆ ನಾವು ಮೊದಲು ಏನು ಮಾಡಬೇಕು? ಪ್ರೀತಿಯಿಂದ ನೋಡ್ಕೋಬೇಕು. ಮೊದಲು ಅವರನ್ನ ಪೂಜಿಸ್ಬೇಕು, ನಮಸ್ಕಾರ ಮಾಡಬೇಕು. ಅವ್ರು ಬೇಕು ಬೇಡಗಳನ್ನು ಮೊದಲು ನಾವು ತಿಳ್ಕೋಬೇಕು. ಇನ್ನು ಮುಂದೆ ಏನು ಮಾಡಬೇಕು? ಮನೆಯಲ್ಲಿ ಮೊದಲು ಹಿರಿಯರನ್ನ ಗೌರವಿಸಬೇಕು, ಅವರನ್ನ ಕೀಳಾಗಿ ಕಾಣಬಾರ್ದು. ಶಕ್ತಿ ಕಡಿಮೆ ಆದ ಮಾತ್ರಕ್ಕೆ ಅವರು ನಮ್ಮ ಅಜ್ಜಿ ತಾತನೇ ಅಲ್ವಾ? ಅವ್ರು ಇರೋ ತನಕನೂ ಪ್ರೀತಿಯಿಂದ ನೋಡ್ಕೋಬೇಕು, ಸರಿನಾ? ಅಮ್ಮ ಅಪ್ಪ ಅಜ್ಜಿ ತಾತ ಎಲ್ಲರನ್ನ ನೋಡ್ಕೋತಿರ್ತಾನೆ ಚೆನ್ನಾಗಿ ಮನೆಯಲ್ಲಿ. ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲ ಕುಂತಲ್ಲಿಗೆ ಒಯ್ದು ಕೊಡ್ತೀರಲ್ವಾ? ಯಾರಾದರೂ ಮನೇಲಿ ಅಜ್ಜಿ ತಾತದವ್ರಿಗೆ ಬೈದಿದ್ರೆ ಇವಾಗ ಈವ್ನಿಂಗ್ ಹೋಗ್ತೀರಲ್ಲ, ಹೋದ ತಕ್ಷಣ ತಪ್ಪಾಯ್ತು ಅಂತ ಒಂದ್ಸಲ ಗಟ್ಟಿಯಾಗಿ ಅಪ್ಕೊಂಬಿಡ್ರಿ, ಎಲ್ಲ ಮರ್ತೋಗ್ಬಿಡ್ತಾರೆ. ಹೌದಾ ಇಲ್ಲ? ನಾನು ಮಾಡಿದ್ದು ನಿನಗೆ ಮೊನ್ನೆ ಬೈದಿದ್ನೆ, ಬೈದಿರ್ತೀರಿ ನೋಡು, ಮೊನ್ನೆ ನಾನು ಬೈದಿದ್ನಲ್ಲ, ಸಾರಿ ತಾತ, ಸಾರಿ ಅಜ್ಜಿ, ಸಾರಿ ಮಾ ಅಂತೇಳಿ ಒಂದ್ಸಲ ಗಟ್ಟಿಯಾಗಿ ಅಪ್ಕೊಂಬಿಡ್ರಿ, ಎಲ್ಲ ಮರ್ತೋಗ್ಬಿಡ್ತಾರೆ. ಮರ್ತೋಗ್ತಾರಾ ಇಲ್ಲ? ಅದಕ್ಕೋಸ್ಕರ ಹೇಳೋದು, ಅವರನ್ನ ಮೊದಲು ಗೌರವಿಸ್ರಿ, ಅವರನ್ನ ಮೊದಲು ಪ್ರೀತಿಯಿಂದ ಕಂಡ್ರೆ ದೇವರು ನಿಮಗೆ ನೀವು ಬೇಡಿದ್ದನ್ನೆಲ್ಲ ತತಸ್ತು ಅಂತ ಕೊಟ್ಬಿಡ್ತಾನೆ. ಓಕೆನಾ? Very good.